ಎಲಾನ್ ಮಸ್ಕ್ ಒಂದು ಕಡೆ ಮಾತಾಡ್ತಾರೆ, ಮುಂದಿನ ಹತ್ತು ವರ್ಷಗಳಲ್ಲಿ ಜನಗಳಿಗೆ ಕೆಲಸವೇ ಇರಲ್ಲ ಅಂತ. ಕೆಲಸ ಮಾಡಲ್ಲ ಅಂತಲ್ಲ, ಕೆಲಸವೇ ಇರಲ್ಲ, ಎ ಐ ಅದೆಲ್ಲವನ್ನು ನೋಡ್ಕೊಂಡ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಝೆರೋದಾದ ಸಂಸ್ಥಾಪಕ ನಿತಿನ್ ನಿಖಿಲ್ ಕಾಮತ್ಗೆ ಕೊಟ್ಟಿರ್ತಕ್ಕಂತಹ ಇಂಟರ್ವ್ಯೂನಲ್ಲಿ ಅದನ್ನು ಮಾತಾಡ್ತಾರೆ. ಆದರೆ ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡ್ರೆ ಬೆಂಗಳೂರಲ್ಲಿ I T B T hub boom ಎಲ್ಲ ಮಾತಾಡ್ತಾ ಇದ್ರಲ್ಲ, ಆಸ್ತಿ ಕೊಂಡ್ಕೊಳ್ತಾರೆ, ಲಕ್ಷಾಂತರ ರೂಪಾಯಿ ಸಂಬಳ ಇರುತ್ತೆ, ಒಂದು ಯಾವುದೋ ಅಪಾರ್ಟ್ಮೆಂಟ್ ತೊಗೊಂಡ್ಬಿಡ್ತಾರೆ, ವಿಲ್ಲಾ ತೊಗೊಳ್ತಾರೆ, ಇದೆಲ್ಲ ಇತ್ತಲ್ಲ. ಈಗ ಉಲ್ಟಾ ಎ I effect ಏನು ಮಾಡ್ತಿದೆ ಅಂತ ಹೇಳಿದ್ರೆ, ಅನೇಕ I T B T ಸಂಸ್ಥೆಗಳಲ್ಲಿ ಈ ನೌಕರರನ್ನು ಮನೆ ಕಳಿಸ್ತಾ ಇದ್ದಾರೆ. ಸಾಕು ನೀವು ಮಾಡಿರೋ ಕೆಲಸ, ಎ ಐ ಬಂದಿದೆ, ಎ ಐ ಕೆಲಸ ಮಾಡಿಕೊಳ್ಳುತ್ತೆ ಅಂತೇಳಿ ನೂರಾರು ಜನ, ಹತ್ತಾರು ಜನ, ಲಕ್ಷಾಂತರ ಜನ ಮಾಡೋ ಕೆಲಸವನ್ನು ಒಂದು ಎ ಐ ಮಾಡಿಬಿಡುತ್ತೆ ಅಂಥೇಳಿ. ಸೊ ಇದು ಪರಿಣಾಮ ಏನಾಗ್ತಿದೆ ಅಂಥೇಳಿ ಬೆಂಗಳೂರಲ್ಲಿ ಆಸ್ತಿ ಖರೀದಿಯನ್ನು ಜನ ಮುಂದೂಡ್ತಾ ಇದ್ದಾರೆ. ಏನಪ್ಪ ಒಂದೂವರೆ ಲಕ್ಷ, ಒಂದೂವರೆ ಕೋಟಿ, ಒಂದು ಕಾಲು ಕೋಟಿ ಇಷ್ಟು ಮನೆ ತೊಗೊಳ್ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಒಂದು ಲಕ್ಷಕ್ಕಿಂತ ಮೇಲಂತೂ ನಾವು ಇ ಎಮ್ ಐ ಕಟ್ಟಬೇಕಾಗತ್ತೆ. ಏನೋ ಕೆಲಸ ಇದೆ ಮಾಡ್ತಾ ಇದ್ದೀವಿ, ಖುಷಿಗೆ ಗೃಹ ಪ್ರವೇಶದಲ್ಲಿ ಸಂಬಂಧಿಕ ನೆಂಟರನ್ನ ಸ್ನೇಹಿತರನ್ನ ಕರೆದು ಜೋರಾಗಿ ಗೃಹ ಪ್ರವೇಶ ಮಾಡಬೇಕು, ಇಂಟೀರಿಯರ್ಸ್ ಹಾಗೆ ಮಾಡಿಸ್ದೆ ಹೀಗೆ ಮಾಡಿಸ್ದೆ, ಇದು ಆ ದೇಶದ್ದು ಈ ದೇಶದೆಲ್ಲ ಹೇಳ್ಕೊಳ್ಬೇಕು ಅಂತ ರೆಡಿ ಆಗ್ತಾಯಿದ್ರು. ಈಗೇನು ಹೇಳ್ತಿದ್ದಾರೆ ಅವರು, ಕೆಲಸ ಇದೆ ಸರಿಯಪ್ಪ, ಕೆಲಸ ಹೊರಟೋಯ್ತು ಅಂತ ಅಂದ್ಕೊಳ್ಳಿ, ಒಂದು ತಿಂಗಳಿಗೆ ನಾನು ಒಂದು ಕಾಲು ಲಕ್ಷ ರೂಪಾಯಿ ಎಲ್ಲಿಂದ ತರಲಿ, ಅಷ್ಟು ಹಣ ಎಲ್ಲಿಂದ ಬರುತ್ತೆ ನನಗೆ, ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಈ ಮನೆ ಕಟ್ಟೋದಾಗಲಿ ಮನೆ ಕೊಂಡುಕೊಳ್ಳೋದಾಗಲಿ ಸದ್ಯಕ್ಕೆ ಬೇಡ ಅಂಥೇಳಿ ಟೆಕ್ಕಿಗಳು ನಿರ್ಧಾರಕ್ಕೆ ಬಂದಿದ್ದಾರೆ. I T hub ಖ್ಯಾತಿಯ ಬೆಂಗಳೂರಲ್ಲೇ ಆಸ್ತಿ ಖರೀದಿಗೆ ಹಿಂದೇಟು ಬೀಳ್ತಾ ಇದೆ. ಹಾಗಾಗಿ ಕಟ್ಟುವ ಕಟ್ಟಬೇಕು ಅಂತ ಮನೆ ಅಂದ್ಕೊಂಡಿದ್ದಾರಲ್ಲ ಬಿಲ್ಡರ್ಗಳು, ಅವರು ಒಂದು ಟೆನ್ಷನಲ್ಲಿದ್ದಾರೆ. ಕಟ್ಟಿರೋ ಮನೆಗಳು ಖಾಲಿ ಬೀಳ್ತಾ ಇವೆ, ಯಾರೂ ಕೇಳೋರಿಲ್ಲ. ಸೊ ಬೇರೆ ಉದ್ಯೋಗಿಗಳಿಗೆ ಹೋಲಿಸಿದ್ರೆ ಟೆಕ್ಕಿಗಳಿಗೆ ಜಾಸ್ತಿ ಸಂಬಳ ಇದೆ, ಮನೆ ಕಟ್ಟುವಂಥ, ಅಪಾರ್ಟ್ಮೆಂಟ್ ಖರೀದಿ ಮಾಡುವಂಥ ಕನಸು ಇವು ಎಲ್ಲರಿಗಿಂತ ಇವ್ರಿಗೆ ಜಾಸ್ತಿ, ನನಸು ಮಾಡಿಕೊಳ್ಳುವ ಶಕ್ತಿ ಕೂಡ ಬೇರೆಯವ್ರಿಗಿಂತ ಇವ್ರಿಗೆ ಜಾಸ್ತಿ ಇತ್ತು. ಆದರೆ ಇತ್ತೀಚೆಗೆ ಬೆಂಗಳೂರಲ್ಲಿ ಆಸ್ತಿ ಖರೀದಿಗೆ ಹಿಂದೇಟು ಹಾಕ್ತಾ ಇದ್ದಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಔದ್ಯೋಗಿಕ ಅನಿಶ್ಚಿತತೆ ಕಾಡ್ತಾ ಇದೆ ಇವರಿಗೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ. ವೆಬ್ಸೈಟ್ಗಳಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಟೆಕ್ಕಿಗಳು. ಸದ್ಯಕ್ಕಂತೂ ಮನೆ ಖರೀದಿ ಬೇಡ ಅಂತ ಹೇಳಿ ಆಯಾ ಚರ್ಚಾ ವಲಯಗಳಲ್ಲೇ ಕಂಡು ಬರ್ತಾ ಇರ್ತಕ್ಕಂಥ ಅಭಿಪ್ರಾಯ. ಸೊ ಹಾಗಾಗಿ ಯಾವಾಗ ಮನೆ ಖರೀದಿ ಮಾಡಬೇಕು, ಏನು ಖರೀದಿ ಮಾಡಬೇಕ್ರಿ ಮನೆನಾ ಅಂತ ಟ್ಯಾಗ್ಲೈನಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ ಇವರು. ಹಿಂದೆ ಮನೆ ತೊಗೊಳ್ಳೋದು, ಒಂದು ಬಾಡಿಗೆಗೆ ಮಾಡ್ಕೊಳ್ಳೋದು, ಲೀಸಿಗೆ ಮಾಡ್ಕೊಳ್ಳೋದು ಜಾಸ್ತಿ ಇತ್ತು. ಈಗ ಆ ಡಿಮ್ಯಾಂಡ್ ಒಂದು ಕಡೆ ಕಡಿಮೆ ಆಗ್ತಾ ಇದೆ.